ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇದು bidar ನಲ್ಲಿರುವಂತಹ ಒಂದು ಮಂದಿರ, ಭವಾನಿ ಮಾತಾ ಮಂದಿರ, ಕಾಳಿಕಾದೇವಿ ಮಂದಿರ ಇದು ಸ್ನೇಹಿತರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನವರಾತ್ರಿ ಪ್ರಾರಂಭ ಆಗಿದೆ ಅಲ್ಲ, ಇವಾಗ ಮೂರನೇ ದಿವಸ ಮುಗೀತು, ನಾಲ್ಕನೇ ದಿವಸ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಐದನೇ ದಿವಸದ ದಿನ ಇಲ್ಲಿ ಘಟಸ್ಥಾಪನೆ ಮಾಡಲಾಗ್ತದೆ. ಅದನ್ನು ನಾನು ನಿಮಗೆ ಪೂರ್ತಿ ಡೀಟೇಲ್ ಆಗಿ ತೋರಿಸ್ತೀನಿ, ಯಾವ ಥರ ಇಲ್ಲಿ ಕೂಡಿಸ್ತಾರೆ. ಆಮೇಲೆ ಇಲ್ಲಿ ಒಬ್ಬ ಹೆಣ್ಣುಮಗಳು ಘಟ ಸ್ಥಾಪನೆ ಅಂದರೆ ಘಟವನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೋತಾರೆ 5 ದಿವಸ. ಅದನ್ನೆಲ್ಲ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಇದೇ ನೋಡಿ ಕಾಳಿಕಾದೇವಿ ಮಾತಾ ಅವರ ಮೂರ್ತಿ. ದಿನಾಲೂ ಒಂದು ತರಹದ ಇಲ್ಲಿ ಶೃಂಗಾರ ಮಾಡ್ತಾರೆ ತಾಯಿಗೆ. ನವರಾತ್ರಿಯಲ್ಲಿ ನವದಿನ ನವ ಸ್ವರೂಪದಲ್ಲಿ ಶೃಂಗಾರ ಮಾಡ್ತಾರೆ, ದಿನಾ ಒಂದೊಂದು ಸ್ವರೂಪದಲ್ಲಿ. ಉದಾಹರಣೆಗೆ ಫಸ್ಟ್ ದಿನ ಶೈಲಪುತ್ರಿ, ಸೆಕೆಂಡ್ ಡೇ ಬ್ರಹ್ಮಚಾರಿಣಿ, ಮೂರನೇದು ಚಂದ್ರಘಂಟ, ಕೂಷ್ಮಾಂಡ, ಈ ಥರ ಎಲ್ಲ ಸ್ವರೂಪದಲ್ಲಿ ಅವರು ಮಾಡ್ತಾರೆ, ಶೃಂಗಾರ ಮಾಡ್ತಾರೆ. ಒಂದು ಚಿಕ್ಕದಾದಂತಹ ವ್ಲಾಗ್ ಮಾಡಿದ್ದೀನಿ ನಾನು ಭವಾನಿ ಮಾತಾ ಮಂದಿರದ್ದು. ನೆಕ್ಸ್ಟು ಐದನೇ ದಿವಸ ಘಟಸ್ಥಾಪನೆ ಮಾಡ್ತಾರೆ ನೋಡಿ, ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಡೀಟೇಲ್ ಆಗಿ ವ್ಲಾಗ್ಸ್ಗಳು ಬರ್ತಾ ಹೋಗ್ತವೆ. ಆಮೇಲೆ bidar ನಲ್ಲಿ ಹಾಕುವಂತಹ ದಾಂಡಿಯ ನೃತ್ಯದ್ದು ಸಹ ವ್ಲಾಗ್ಸ್ ಬರುತ್ತವೆ. ಖಂಡಿತ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ನೆಕ್ಸ್ಟು ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.